ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮಾನ್ಯ ಮಾನ ಮರ್ಯಾದೆ ಇಲ್ಲದ ಮುಖ್ಯಮಂತ್ರಿ siddaramaiah ಪದೇ ಪದೇ ಸರ್ಕಾರದ ತಪ್ಪೇನೂ ಇಲ್ಲ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಅದನ್ನು ಹೇಳೋದ್ರ ಬದಲು ರೆಕಾರ್ಡಿಂಗ್ ಮಾಡಿ ಜೇಬಲ್ಲಾದರೂ ಇಟ್ಕೊಂಡ್ರೆ ಅದನ್ನೇ ಹಾಕಿ ಹಾಕಿ ತೋರಿಸ್ಬೋದು. ಆದರೆ ಇಲ್ಲಿ ಕಳ್ಳ ಮಳ್ಳ ಸುಳ್ಳರಂತೆ ಇರೋ ತ್ರಿಮೂರ್ತಿಗಳು ಮಾಡ್ತಾ ಇರೋದಾದ್ರೂ ಏನು? ಹನ್ನೊಂದು ಮಂದಿಯ ಹತ್ಯೆ ಮಾಡಿರೋ siddaramaiah ಈಗ ಯೋಗಿ ಆದಿತ್ಯನಾಥ್ ಅವರನ್ನ ಎಳೆದು ತಂದು ಮಾತನಾಡ್ತಾ ಇದ್ದಾರೆ. ಜೊತೆಗೆ modi ಅವರನ್ನ ಸೇರಿಸಿ ಮಾತನಾಡ್ತಾ ಇದ್ದಾರೆ. ಇನ್ನು rcb ತಂಡವನ್ನ ಇದೇ congress ನ ಮಂತ್ರಿಯೊಬ್ಬರು ಖರೀದಿ ಮಾಡೋದಕ್ಕೆ ಪ್ಲಾನ್ಗಳನ್ನ, ಒಂದಷ್ಟು ವ್ಯವಸ್ಥೆಗಳನ್ನ ಮಾಡಿಕೊಂಡಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಈಗ ips ಅಧಿಕಾರಿಗಳು ಕ್ಯಾಟ್ ಮೊರೆ ಹೋಗಿದ್ದಾರೆ. ಪತ್ರಕರ್ತರು ಅದ್ಯಾಕೋ siddaramaiah ಅವರನ್ನ ಪ್ರಶ್ನೆ ಮಾಡೋಕೆ ಭಯವನ್ನ ಪಡ್ತಾ ಇದ್ದಾರೆ. ಹಾಗಾದ್ರೆ ಯೋಗಿ ಮತ್ತು ಮೋದಿಯ ಬಗ್ಗೆ ನಿದ್ರೆ ರಾಮಯ್ಯ ಮಾತನಾಡ್ತಾ ಇರೋದ್ಯಾಕೆ? rcb ಫ್ರಾಂಚೈಸಿಯನ್ನ ಖರೀದಿ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದ ಮಹಾನ್ ಮಂತ್ರಿ ಯಾರು? ips ಅಧಿಕಾರಿಗಳು ಕ್ಯಾಟ್ ಮೊರೆ ಹೋಗಿರೋದ್ಯಾಕೆ? ಅಲ್ಲಿ ಏನಾಗತ್ತೆ? ಇನ್ನು ಪತ್ರಕರ್ತರು ಹೆಣ ಬೀಳಿಸಿದವರನ್ನ ಪ್ರಶ್ನೆ ಮಾಡೋದಕ್ಕೆ ಭಯವನ್ನ ಪಡ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದಡ್ಡನಿಗೆ ಹೇಳಿದ್ರೆ ಕೇಳ್ತಾನ್ರಿ, ಇಲ್ಲ ಅಂದ್ರೆ ಬುದ್ಧಿವಂತನಿಗೆ ಹೇಳಿದ್ರು ಅವನು ಕೂಡ ಮಾತುಗಳನ್ನ ಕೇಳ್ತಾನೆ. ಆದ್ರೆ ಒಂದು ಕಡೆ ದಡ್ಡನೂ ಅಲ್ಲ, ಇನ್ನೊಂದು ಕಡೆ ಬುದ್ಧಿವಂತನೂ ಅಲ್ಲ ಅನ್ನೋರಿಗೆ ಏನನ್ನ ಹೇಳಿದ್ರು ಅವನು ಕೇಳಲ್ಲ. ಯಾಕಂದ್ರೆ ಈ ಅರೆ ದಡ್ಡರು ಇದ್ದಾರಲ್ಲ, ಅವರು ನಾನೇ ಅತಿ ಬುದ್ಧಿವಂತ, ನನಗೆ ಎಲ್ಲವೂ ಗೊತ್ತಿರೋದು, ಇಡೀ ಭೂಮಿ ಮೇಲೆ ನನ್ನನ್ನು ಬಿಟ್ಟರೆ ಇನ್ಯಾರು ಬುದ್ಧಿವಂತರೇ ಇಲ್ಲ ಅಂದ್ಕೊಂಡು ಅವರಿಗೆ ಸರಿ ಅನ್ನಿಸಿದ್ದನ್ನ ಮಾಡ್ತಾ ಒಂಥರ ಸರ್ವಾಧಿಕಾರಿಗಳ ಹಾಗೆ ಆಳ್ತಾ ಇರ್ತಾರೆ. ಅವರಿಗೆ ಏನು ಬೇಕೋ ಅದನ್ನು ಮಾತಾಡ್ತಾ ಇರ್ತಾರೆ. ಈಗ ಅಂಥದ್ದೇ ಕೆಲಸವನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಲಜ್ಜೆಗೆಟ್ಟ ಮೂರನ್ನು ಬಿಟ್ಟು ಅಧಿಕಾರಕ್ಕಾಗಿ ತನ್ನ ತಪ್ಪನ್ನ ಒಪ್ಪಿಕೊಳ್ಳದೆ ನಾನು ಮಾಡಿದ್ದೇ ಸರಿ ಅಂತ ತನ್ನ ಪಂಚೆಯನ್ನ ಕೆಳಗೆ ಬಿಟ್ಕೊಂಡು ಓಡಾಡ್ತಾ ಇದ್ದಾರೆ. ನಾನು ಇಷ್ಟು ದಿನ ಯೋಚನೆಯನ್ನ ಮಾಡ್ತಾ ಇದ್ದೆ, siddaramaiah ಅತಿ ಬುದ್ಧಿವಂತರು, ಇನ್ನು ಬಿಜೆಪಿ ಸರ್ಕಾರದಲ್ಲಿರೋ ಯಾರನ್ನೂ ರೋಡಿಗೆ ತಂದು ಮಾತಾಡ್ಲಿಲ್ವಲ್ಲ ಅಂದ್ಕೊಂಡಿದ್ದೆ. ಇಲ್ಲ ಅಂದ್ರೆ ಮೋದಿಯನ್ನಾದ್ರೂ ಏನಾದ್ರೂ ಒಂದು ವಿಚಾರ ತಗೊಂಡು ಮಾತಾಡ್ಬೇಕಿತ್ತಲ್ಲ ಅಂತ ಯೋಚನೆಯನ್ನ ಮಾಡ್ತಾ ಇದ್ದೆ. ಮೊನ್ನೆ ಪತ್ರಕರ್ತರು siddaramaiah ಅವರನ್ನ, ಸರ್ ಸರ್ಕಾರದ ತಪ್ಪು ಅನ್ನೋದಕ್ಕೆ ಈಗ ದಾಖಲೆಗಳು ಸಿಕ್ಕಿವೆ, ನೀವು dk shivakumar, Parameshwar ಎಲ್ಲದಕ್ಕೂ ಕಾರಣ, ರಾಜೀನಾಮೆಯನ್ನ ಕೊಡಬೇಕು ಅಂತ ಜನರು ಕೇಳ್ತಾ ಇದ್ದಾರೆ, ನೀವು ರಾಜೀನಾಮೆಯನ್ನ ಕೊಡ್ತೀರಾ ಅಂತ ಕೇಳಿದ್ರು. ಈ siddaramaiah ಇದ್ದಕ್ಕಿದ್ದ ಹಾಗೆ, ಏನ್ರಿ ಕುಂಭಮೇಳದಲ್ಲಿ ಸತ್ರಲ್ಲ, ಅದಕ್ಕೆ ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ, modi ರಾಜೀನಾಮೆಯನ್ನ ಕೊಟ್ರ, ನಾನ್ಯಾಕೆ ಕೊಡಬೇಕು ಅಂತ ಕೇಳಿದ್ರು. ನಮ್ಮ ಸರ್ಕಾರದ ತಪ್ಪಿಲ್ಲ, ನಾವು ಕಳ್ಳರು ಅಲ್ಲ, ಸುಳ್ಳರು ಅಲ್ಲ, ಮಳ್ಳರು ಅಲ್ಲ ಅನ್ನೋ ತರ ಹೇಳಿದ್ರು. ಈ siddaramaiah ಅವರನ್ನ ನಿದ್ರೆ ರಾಮಯ್ಯ ಅಂತ ಯಾಕೆ ಕರೆಯೋದು ಅಂದ್ರೆ ಇದಕ್ಕೇನೆ ಅಲ್ಲ ರೀ. ಅರವತ್ತು ಕೋಟಿ ಜನ ಸೇರಿದ್ದ ನಲವತ್ತೈದು ದಿನಗಳು ನಡೆದ ಇಡೀ ಜಗತ್ತು ಸನಾತನ ಧರ್ಮದ ಕಡೆ ತಿರುಗಿ ನೋಡಿದ್ದ ಮಹಾಕುಂಭಮೇಳ ಎಲ್ಲಿ? ಇಲ್ಲಿ ಎರಡು ಲಕ್ಷ ಜನ ಸೇರಿದ್ದ ಒಂದು ಕಾರ್ಯಕ್ರಮ ಎಲ್ಲಿ? ಯಾವುದನ್ನ ಯಾವುದಕ್ಕೆ ಹೋಲಿಕೆ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲದ ನಾನ್ ಸೆನ್ಸ್ ಅಲ್ವೇನ್ರಿ ಇವರು? ಹಾಳಾಗಿ ಹೋಗ್ಲಿ, ನಲವತ್ತೈದು ದಿನ ನಡೆದ ಕುಂಭಮೇಳದಲ್ಲಿ ಒಂದು ದಿನ ಮಾತ್ರ ಅಲ್ಲಿ ಕಾಲು ತುಳಿತಾ ಆಯಿತು, ಮೂವತ್ತು ಜನರು ಸತ್ರು. ಅದು ಕೂಡ ಕೋಟಿ ಕೋಟಿ ಜನರು ಸೇರಿದ್ದಾಗ. ಆಗ ಕೇವಲ ಹತ್ತು ನಿಮಿಷದಲ್ಲಿ ಅಲ್ಲಿ ಎಲ್ಲವನ್ನ ಯೋಗಿ ಆದಿತ್ಯನಾಥ್ ಸರಿ ಮಾಡಿದ್ರು. ಇಪ್ಪತ್ತು ನಿಮಿಷದಲ್ಲಿ ಲಕ್ನೋಯಿಂದ ಪ್ರಯಾಗ್ರಾಜ್ಗೆ ಯೋಗಿ ಆದಿತ್ಯನಾಥ್ ಬಂದರು. ಅದಾದ ಮೇಲೆ ಎಲ್ಲವನ್ನ ಯೋಗಿಯವರೇ ಮಾನಿಟರ್ ಮಾಡ್ತಾರೆ. ಅದಾದ ನಂತರ ಅಲ್ಲಿ ಆಗಿದ್ದ ಸಾವಿಗೆ ಕ್ಷಮೆಯನ್ನ ಕೇಳ್ತಾರೆ, ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ. ಜೊತೆಗೆ ಸ್ಥಳದಲ್ಲೇ ಇಪ್ಪತ್ತೈದು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡ್ತಾರೆ. ಅದು ನಮ್ಮ ರಾಜ್ಯದಿಂದ ಹೋಗಿ ಪ್ರಾಣವನ್ನು ಕಳೆದುಕೊಂಡವ್ರಿಗೂ ಬಂದಿದೆ, ಹೋಗಿ ಬೇಕಾದ್ರೆ ಕೇಳ್ಕೊಳ್ಳಿ. ಇನ್ನು ಮಹಾಕುಂಭಮೇಳ ಅನ್ನೋದೇ ಒಂದು ಅದ್ಭುತ. ಅದೊಂದು ಘಟನೆ ಆದ ಮೇಲೆ ಒಂದೇ ಒಂದು ಕಹಿ ಘಟನೆ ಅಲ್ಲಿ ನಡೆದಿಲ್ಲ, ಆ ರೀತಿ ನೋಡ್ಕೊಂಡಿದ್ರು. ಈಗ ನಿದ್ರೆ ರಾಮಯ್ಯ ಎದ್ದು ಮುಖವನ್ನ ತೊಳೆದೆ ನಿದ್ರೆಗಣ್ಣಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ. ಆಯ್ತು, ಕುಂಭಮೇಳಕ್ಕೆ ಹೋಲಿಕೆಯನ್ನ ಮಾಡಿದ್ರು, ಹಾಳಾಗಿ ಹೋಗ್ಲಿ. ಕುಂಭಮೇಳದಲ್ಲಿ ನಡೆದ ಘಟನೆಗೆ ಯೋಗಿ ಕ್ಷಮೆಯನ್ನ ಕೇಳಿದ್ರು. ಇಲ್ಲಿ ಒದ್ದೆ ರಾಮಯ್ಯ ಅದ್ಯಾಕೆ ಕ್ಷಮೆಯನ್ನ ಕೇಳ್ತಾ ಇಲ್ಲ? ಅಯ್ಯೋ, ಕ್ಷಮೆ ಕೇಳೋದು ಹಾಳಾಗಿ ಹೋಗ್ಲಿ, ನಮ್ಮ ಕಡೆಯಿಂದ ಒಂದು ತಪ್ಪಾಗಿದೆ ಅನ್ನೋದನ್ನೇ ಹೇಳ್ತಾ ಇಲ್ಲ, ಇನ್ನು ಕ್ಷಮೆ ಕೇಳೋದ? ಅಪ್ಪಿತಪ್ಪಿ siddaramaiah ಕ್ಷಮೆಯನ್ನ ಕೇಳಿಬಿಟ್ರೆ ಭೂಮಿ ಉಲ್ಟಾ ಆಗ್ಬಿಡುತ್ತೆ. ಇಂತಹ ಲಜ್ಜೆಗೆಟ್ಟ ಕೆಲಸಕ್ಕೆ ಬಾರದ ನಾಲಾಯಕ್ ಬೇಜವಾಬ್ದಾರಿ ಮುಖ್ಯಮಂತ್ರಿ ಯಾವನಿಗ್ರಿ ಬೇಕೋ? ಇದನ್ನ ನಾವು siddaramaiah ಮುಖ್ಯಮಂತ್ರಿ ಆದ ದಿನವೇ ಹೇಳಿದ್ವಿ. ಈ siddaramaiah ಅಧಿಕಾರದಾಹಿ, ಅಧಿಕಾರವನ್ನ ಬಿಡಬೇಕು ಅಂದ್ರೆ ಆ ಪಕ್ಷವನ್ನ ಹಾಳು ಮಾಡ್ತಾರೆ. ಅವರಿಗೆ ಇಲ್ಲದ ಅಧಿಕಾರ ಬೇರೆ ಯಾರಿಗೂ ಸಿಗಬಾರದು ಅನ್ನೋ ಯೋಚನೆ ಈತನದ್ದು. ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ಇನ್ನು modi ರಾಜೀನಾಮೆ ಕೊಟ್ರಾ ಅನ್ನೋದನ್ನ ಕೇಳಿದ್ರು. ಅಲ್ಲ ರೀ, ಕುಂಭಮೇಳದಲ್ಲಿ ಕಾಲು ತುಳಿತಾಗಿದ್ದಕ್ಕೆ modi ಅದು ಯಾಕೆ ರಾಜೀನಾಮೆಯನ್ನ ಕೊಡ್ತಾರೆ ಅನ್ನೋ ಲಾಜಿಕ್ ನನಗೆ ಅರ್ಥ ಆಗ್ಲೇ ಇಲ್ಲ. ನನಗ್ಯಾಕೆ ಯಾರಿಗೂ ಅರ್ಥ ಆಗಿರಲ್ಲ. ಯಾರಿಗೋ ಯಾಕ್ರಿ, ಸ್ವತಃ ಅದನ್ನ ಹೇಳಿರೋ ನಿದ್ರೆಯಲ್ಲಿ ಒದ್ದೆ ಮಾಡಿಕೊಳ್ಳೋ ರಾಮಯ್ಯ ಇವರಿಗೆ ಗೊತ್ತಿರಲ್ಲ ಬಿಡಿ. ಯಾಕೆ ಈ ಮಾತನ್ನ ಆಡಿದ್ದಾರೆ ಅಂದ್ರೆ ಅವರು ಒಂಥರ ಡಿಪ್ರೆಷನ್ಗೆ ಹೋಗಿದ್ದಾರೆ. ಅದಕ್ಕೆ ಅವರ ಮುಖ ಈಗ ಸುಟ್ಟು ಹೋದ ಬದನೆಕಾಯಿ ಥರ ಇದೆ. ಆದರೂ ಸುಳ್ಳನ್ನು ಹೇಳುವಾಗ ಈ ಅಯೋಗ್ಯ ಮುಖ್ಯಮಂತ್ರಿ ಇದೇ ಥರ ಇರ್ತಾರೆ, ಇದೇ ರೀತಿ ಅವರ ಬಿಹೇವಿಯರ್ ಇರುತ್ತೆ. ಯಾರಾದರೂ ಪ್ರಶ್ನೆಯನ್ನ ಕೇಳಿದ್ರೆ ಅವರ ಮೇಲೆ ಕೂಗಾಡ್ತಾರೆ ಅಷ್ಟೇ. ಅದೇ ಅವರ ತಪ್ಪಿಲ್ಲ ಅಂದ್ರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾರೆ, ಜೊತೆಗೆ ನಗ್ನಗ್ತಾನೆ ಇರ್ತಾರೆ. ಬೇಕಾದರೆ ಅವರ ಹಳೆಯ ವಿಡಿಯೋಗಳನ್ನು ತೆಗೆದು ಸರಿಯಾಗಿ ನೋಡಿ, ಅದನ್ನು ಒಂಥರ ಅನಾಲಿಸಿಸ್ ಮಾಡಿಕೊಳ್ಳಿ, ಇದು ನಿಜ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಆದರೂ ತಪ್ಪಿಸಿಕೊಳ್ಳೋಕೆ ಸುಳ್ಳನ್ನು ಪದೇ ಪದೇ ಹೇಳಿ ಸುಳ್ಳು ರಾಮಯ್ಯ ಅನ್ನಿಸಿಕೊಂಡಿದ್ದಾರೆ. ಇನ್ನು D C M D K Shivakumar ಇವರು ಒಂಥರ ಕಳ್ಳರು. ಅಯ್ಯೋ ಕಳ್ಳರು ಒಂದೇ ಅಂತ ಹೇಳಿಬಿಟ್ಟು ಏನೇನೋ ಕೇಳಬೇಡ್ರಪ್ಪ. ಅದೇ ಕಳ್ಳ ಅಂತಿರೋದಕ್ಕೆ ಸರ್ ಕನಕಪುರದಲ್ಲಿ ಬಂಡೆಗಳನ್ನೇ ಕಳ್ತನ ಮಾಡಿಬಿಟ್ಟಿದ್ದಾರೆ, ಅಲ್ಲೆಲ್ಲೋ ಜಮೀನು ಕೊಳ್ಳೆ ಹೊಡೆದಿದ್ದಾರೆ ಅಂತ ಕಮೆಂಟ್ಸ್ ಹಾಕಬೇಡಿ, ನಾನು ಅದಕ್ಕೆ ಹೇಳ್ತಾ ಇಲ್ಲ. ಈ ಕೇಸಲ್ಲಿ ಕಳ್ಳರ ಹಾಗೆ ಮೇಲೆ ನಮಗೆ ಕಾಣಿಸಿಕೊಂಡು ಸಿಕ್ಕಿ ಹಾಕಿಕೊಂಡಿದ್ದು dk shivakumar. ಈ ಕೇಡಿ D K Shivakumar R C B ತಂಡ ಪಂಜಾಬ್ ಮೇಲೆ ಇದೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆದಾಗ ನೋಡೋಕೆ ಹೋಗಿದ್ರು. ಅಲ್ಲಿ rcb ಅಭಿಮಾನಿಗೆ ಹೊಡೆದಿದ್ರು. ಕರ್ಮ ಅಂದರೆ ಆ ಪಂದ್ಯ ಕೂಡ ಮಳೆ ಬಂದು ಪೂರ್ತಿ ನಡೀಲಿಲ್ಲ, ಒಂಬತ್ತು ಓವರ್ ಏನೋ ಪಂದ್ಯ ನಡೀತು, ಆರ್ ಸಿ ಬಿಯಲ್ಲಿ ಸೋತಿದ್ದು ಆಯಿತು. ಇನ್ನು R C B trophy ಗೆದ್ದಾಗ ಎಲ್ಲ ಕಾರ್ಯಕ್ರಮಗಳಿಗೆ ಪರ್ಮಿಷನ್ ಕೊಡೋದ್ರಲ್ಲಿ siddaramaiah ಅವರನ್ನು ಒಪ್ಪಿಸಿದ್ದು, ಎಲ್ಲವನ್ನ ಮಾಡಿದ್ದು ಇವರೇ ಅನ್ನೋ ಮಾಹಿತಿಗಳು ಒಂದಷ್ಟು ಬರ್ತಾ ಇವೆ. ಅದಕ್ಕೆ ಇರೋ ಕಾರಣ ಅಂದ್ರೆ ಇಲ್ಲಿ ಎಲ್ಲರೂ ಜನರನ್ನ ಮೆಚ್ಚಿಸೋಕೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅಸಲಿಯತ್ತು ಈಗ ಹೊರಗೆ ಬರ್ತಾ ಇದೆ. ಆರ್ ಸಿ ಬಿ ಫ್ರಾಂಚೈಸಿಯನ್ನ ಖರೀದಿ ಮಾಡೋಕೆ ಒಳಗಿಂದ ಒಳಗೆ ಮಾತುಕತೆಗಳನ್ನ ಇದೇ dk shivakumar ನಡೆಸ್ತಾ ಇದ್ರು ಅಂತ. ಆರ್ ಸಿ ಬಿ ತಂಡವನ್ನ ಖರೀದಿ ಮಾಡಿದ್ರೆ ಈಗ ಯಾವುದೇ ಕೆಲಸವನ್ನ ಮಾಡದೇ ಇದ್ರು ಮುಂದಿನ ಚುನಾವಣೆಗೆ ಆರ್ ಸಿ ಬಿ ಖರೀದಿ ಮಾಡಿದ್ದೀನಿ ನಿಮಗಾಗಿ, ಕನ್ನಡಿಗರಿಗಾಗಿ ಅನ್ನೋದಕ್ಕಾದ್ರೂ ಅಭಿಮಾನಿಗಳು ಮತವನ್ನ ಹಾಕ್ತಾರೆ ಅನ್ನೋ ಭ್ರಮೆಯಲ್ಲಿ ಇದ್ರು ಅನ್ಸುತ್ತೆ. ಇದಕ್ಕೆ ಹೇಳಿದ್ದು ಇವರು ಕಳ್ಳನ ಥರ ಏನೇ ಮಾಡಿದ್ರು ಸಿಕ್ಕಿ ಹಾಕಿಕೊಳ್ತಾನೆ ಇರ್ತಾರೆ. ಹಾಗಾಗಿ ನೋಡಿ, siddaramaiah ಜೈಲಿಗೆ ಹೋಗ್ಲಿಲ್ಲ, ಇವರು ಜೈಲಿಗೆ ಹೋಗಿ ಕಂಬಿಯನ್ನೆಲ್ಲ ಎಣಿಸಿ ಬಂದ್ಬಿಟ್ರು. ಮತ್ತೊಬ್ಬರು ಮಹಾನ್ ವ್ಯಕ್ತಿ ಇದ್ದಾರೆ, ಅವರು ಮಳ್ಳ ಇದ್ದ ಹಾಗೆ. ಯಾಕಂದ್ರೆ ಇವರನ್ನ ಏನು ಕೇಳಿದ್ರು ಒಂದೇ ಉತ್ತರ, ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ ಅಂತಾರೆ. ಅವರೇ ನಮ್ಮ ರಾಜ್ಯದ ಗೃಹ ಇಲಾಖೆಯನ್ನ ಅದ್ಭುತವಾಗಿ ನಿರ್ವಹಣೆ ಮಾಡದೆ ನಡೆಯಬಾರದೆಲ್ಲ ನಡೆದಾಗ ಏನು ಗೊತ್ತಿಲ್ಲ ಅಂತ ಇವರ ಅಧಿಕಾರವನ್ನ ಬೇರೆಯವರನ್ನ ನಡೆಸೋಕೆ ಬಿಟ್ಟಿರೋ ರಾಜ್ಯದ ಗ್ರಹಚಾರ ಮಂತ್ರಿ g parameshwara. ಇವರನ್ನೇ ಮೇಲಿರೋ ಪರಮೇಶ್ವರ ಕಾಪಾಡಬೇಕು. ಇನ್ನು ಇವರು ರಾಜ್ಯದ ಜನರನ್ನ ಅದೆಲ್ಲಿಂದ ಕಾಪಾಡ್ತಾರ್ರಿ? ಈಗಲೂ ನೋಡಿ, ಈ ಘಟನೆ ಆದ ಮೇಲೆ ಎಲ್ಲಾದರೂ ಮಾಧ್ಯಮದ ಮುಂದೆ ಕಾಣಿಸಿಕೊಂಡಿದ್ದಾರಾ, ಇಲ್ಲ ಮಾತಾಡ್ತಾ ಇದ್ದಾರಾ? ಅದಕ್ಕೆ ಇವರನ್ನ ಮಳ್ಳ ಅಂತ ಹೇಳಿದ್ದು. ಅಲ್ಲಿಗೆ ಕರ್ನಾಟಕ ಸರ್ಕಾರದಲ್ಲಿ ಕಳ್ಳ, ಮಳ್ಳ, ಸುಳ್ಳ ಮೂವರು ಇದ್ದಾರೆ. ಈ ಮೂವರು ಇದ್ದಾಗ ಉದ್ಧಾರ ಆಗು ಆಗು ಅಂದ್ರೆ karntaka ಅದೆಲ್ಲಿಂದ ಉದ್ಧಾರ ಆಗುತ್ತೆ ಹೇಳ್ರಿ ಗೆಳೆಯರೆ. ಈಗಾಗಲೇ siddaramaiah ಆಗಾಗ ಪ್ರಧಾನಿ modi ಅವರನ್ನ ಸರ್ವಾಧಿಕಾರಿ ಅಂತ ಹೇಳ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ siddaramaiah ಅವರೇ ಸರ್ವಾಧಿಕಾರಿ ಅನ್ನೋದು ಗೊತ್ತಾಗ್ತಾ ಇದೆ. ಮಾಡಿರೋ ತಪ್ಪಿಗೆ ಕ್ಷಮೆಯನ್ನ ಕೇಳಲ್ಲ ಅಂತಾರೆ, ನಾವು ತಪ್ಪನ್ನೇ ಮಾಡಿಲ್ಲ ಅಂತಾರೆ. ತಪ್ಪನ್ನೇ ಮಾಡದ ಪೊಲೀಸರನ್ನ ಅಮಾನತು ಮಾಡ್ತಾರೆ. ತಪ್ಪನ್ನ ಮಾಡಿರೋ ಇವರದ್ದೇ ಮಾತನ್ನ ಕೇಳಿರೋ I A S ಅಧಿಕಾರಿಗಳನ್ನ ಯಾಕ್ರಿ ಅಮಾನತು ಮಾಡಬೇಕು ಅಂತ ಕೇಳ್ತಾರೆ. ಇನ್ನು ಮಾಧ್ಯಮದವರು ಪ್ರಶ್ನೆ ಕೇಳೋಕೆ ಬಂದ್ರೆ ಏಯ್ ಮುಚ್ಕೊಂಡು ನಾನು ಹೇಳಿದ್ದನ್ನ ಕೇಳು ಅಂತಾರೆ. ಅದೇ ರೀತಿ ಇನ್ನು ಪ್ರಶ್ನೆಯನ್ನ ಕೇಳಿದ್ರೆ ಅವರ ಪಕ್ಕದಲ್ಲೇ ಒಬ್ಬ ಅಯೋಗ್ಯ ಇರ್ತಾನೆ, ಪತ್ರಿಕಾ ಕಾರ್ಯದರ್ಶಿ ಅಂತ. ಅವನು ಹೋಗಿ ಅದ್ಯಾವ ಮೀಡಿಯಾದವರು, ಅದ್ಯಾವ news ಚಾನಲ್ನವರು, ಅದ್ಯಾವ ಪೇಪರ್ನವರು ಅನ್ನೋದನ್ನು ನೋಡಿ ಅವರ ಆಫೀಸ್ಗೆ ಕಾಲ್ ಮಾಡಿ, ನಿಮ್ಮ ಚಾನಲ್ನ ರಿಪೋರ್ಟರ್ ತಲಾಹಟೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ, ಅವನನ್ನು ಕೆಲಸದಿಂದ ಕಿತ್ತು ಹಾಕಿಬಿಡ್ಬೇಕು ಅನ್ನೋದನ್ನು ಹೇಳ್ತಾರೆ. ಅಲ್ಲಿಗೆ ಆ ರಿಪೋರ್ಟರ್ ಕತೆ ಮುಗಿದೋಯ್ತು, ಅವನು ಕೆಲಸವನ್ನು ಕಳ್ಕೊತಾನೆ ಪಾಪ. ಅದಕ್ಕೆ ಈಗ ಇರೋ ಮಾಧ್ಯಮದ ರಿಪೋರ್ಟರ್ಗಳು ಅಯ್ಯೋ ಇಂಥ ಹುಚ್ಚರ ಸಹವಾಸ ಯಾಕೆ ಬೇಕು ಅಂತ ಜೋರಾಗಿ ಪ್ರಶ್ನೆಯನ್ನೇ ಕೇಳ್ತಾ ಇಲ್ಲ.
ಇದು ನಮಗೂ ಆಗಿರೋ ಅನುಭವ, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಆ ಪತ್ರಕರ್ತರು ಕೆಲಸವನ್ನ ಕಳ್ಕೊಂಡ್ರೆ ಮನೆಯವರಿಗೆಲ್ಲ ಊಟ ಎಲ್ಲಿಂದ ಹಾಕ್ತಾರೆ? ಯಾರ್ರೀ ಹಾಕ್ತಾರೆ? ಏನು ಈ siddaramaiah ಹೋಗಿ ಹಾಕ್ತಾರಾ? ಅಯ್ಯೋ ಕರ್ಮ, ಸುಮ್ಮನೆ ಇರಿ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳು ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಮಾತನಾಡ್ತಾ ಇರ್ತಾರೆ. ಇದೇ ಕಾರಣಕ್ಕೆ ಯಾವುದೇ news ಚಾನಲ್ ನೋಡಿ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡೇ ಮಾತಾಡ್ತಾರೆ. ಆ ಕಡೆಗೂ ಸಿಕ್ಕಾಕೊಳ್ಳಲ್ಲ, ಈ ಕಡೆಗೂ ಸಿಕ್ಕಾಕೊಳ್ಳಲ್ಲ, ಎಲ್ಲದಕ್ಕೂ ಇರಬಹುದು ಇರಬಹುದು ಅನ್ನೋದನ್ನೇ ಹೇಳ್ತಾರೆ. ಇನ್ನು ಈಗ ಅಮಾನತು ಆಗಿರೋ ips ಅಧಿಕಾರಿಗಳು ಕ್ಯಾಟ್ ಅಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಗೆ ಹೋಗಿದ್ದಾರೆ. ನಮ್ಮ ತಪ್ಪೇನೂ ಇಲ್ಲ, ಆದರೂ karnataka ಮುಖ್ಯಮಂತ್ರಿ ಕಳ್ಳ ನಾಟಕ ಆಡಿ ನಮ್ಮನ್ನು ಅಮಾನತು ಮಾಡಿದ್ದಾನೆ, ನಾವು ಬೇಡ ಅಂದಿರೋದನ್ನು ಅವನು ಮಾಡಿಕೊಂಡು ನಮ್ಮನ್ನೇ ಅಪರಾಧಿಗಳ ಥರ ಸಸ್ಪೆಂಡ್ ಮಾಡಿದ್ದಾನೆ, ಅದಕ್ಕೆ ಸಹಿಯನ್ನು ಹಾಕಬೇಡಿ ಅನ್ನೋದನ್ನು ಹೇಳೋಕ್ಕೆ ಹೋಗಿದ್ದಾರೆ. ಇನ್ನು ಕ್ಯಾಟ್ಗೆ ಹೋಗಿದ್ದಾರೆ ಅಂದರೆ ಅಲ್ಲಿಗೆ ಮತ್ತೆ ಅವರ ಕೆಲಸ ಅಂತೂ ಮರಳಿ ಬರುತ್ತೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಈಗ siddaramaiah ಆಗಲಿ ಇಲ್ಲಿರೋ ಬೇರೆ ಮಂತ್ರಿಗಳ ಕತೆ ಏನು ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ಅವರೆಲ್ಲ ಕೆಲಸಕ್ಕೆ ಮರಳಿ ಬರ್ತಾರಲ್ಲ. ಆದರೂ ದಯಾನಂದ್ ಅವರಂಥ ಅಧಿಕಾರಿಯನ್ನ ಅಮಾನತು ಮಾಡೋದು ಅಂದರೆ ಈ ಸರ್ಕಾರ ಮತ್ತೆ ಅಲ್ಲಿರೋ ಮಂತ್ರಿಗಳಿಗೆ ಮಾನ ಮರ್ಯಾದೆ ನಾಚಿಕೆ ಇಲ್ಲ ಅಂತ ಅರ್ಥ. ಅದನ್ನು vidhana soudha ದ ಪಕ್ಕದಲ್ಲೇ ಶಿವಾಜಿನಗರ ಇದೆ, ಅಲ್ಲಿ ಹೋಗಿ ಎಲ್ಲಿ ಹರಾಜು ಹಾಕೊಂಡಿರ್ತಾರೋ ಬಿಡಿಪ್ಪ. ಮೂವತ್ತೈದು ವರ್ಷ ಒಂದು ರಜೆಯನ್ನ ಹಾಕದೆ ತನ್ನ ಎಂಗೇಜ್ಮೆಂಟನ್ನೇ ಮೂರು ಮೂರು ಬಾರಿ ಮುಂದಕ್ಕೆ ಹಾಕಿ, ಮದುವೆಯನ್ನ ಬಹಳಷ್ಟು ಸಲ ಮುಂದಕ್ಕೆ ಹಾಕಿ, ಮಕ್ಕಳನ್ನ ಸರಿಯಾಗಿ ನೋಡಿಕೊಳ್ಳದೆ ತನ್ನ ಕರ್ತವ್ಯವೇ ದೇವರು ಅಂತ ಕೆಲಸವನ್ನ ಮಾಡಿದ್ದಕ್ಕೆ ಈ ಸರ್ಕಾರ ಅವರಿಗೆ ಕೊಟ್ಟ ಮರ್ಯಾದೆ ಉಡುಗೊರೆ ಅಂದರೆ ಅದು ಅಮಾನತು. ಆದರೆ ಇಲ್ಲಿ ಇನ್ನೂ ಒಂದು ಮಾತು ಕೇಳಿ ಬರ್ತಾ ಇದೆ, ಅದೆಷ್ಟು ನಿಜ ಅನ್ನೋದು ನನಗೂ ಗೊತ್ತಿಲ್ಲ. ಸದ್ಯಕ್ಕೆ ನನಗೆ ಬಂದಿರೋ ಒಂದಷ್ಟು ಮಾಹಿತಿಗಳ ಪ್ರಕಾರ ಹೇಳ್ತಾ ಇದ್ದೀನಿ. ಅದು ನಿಜ ಅಂತ ಗೊತ್ತಾದರೆ ಅದಕ್ಕೆ ಬೇರೆಯದ್ದೇ ಒಂದು ವಿಡಿಯೋ ಇದೆ. ಮೂರ್ನಾಲ್ಕು ಕೇಸುಗಳಲ್ಲಿ congress ನ ಮಂತ್ರಿಗಳ ವಿರುದ್ಧ, congress ನಾಯಕರ ವಿರುದ್ಧ, ಇನ್ನೊಂದಷ್ಟು ಕೆಲವರು ಅವರಿಗೆ ಬೇಕಾದವರ ವಿರುದ್ಧ ಕೇಸುಗಳನ್ನು ದಾಖಲು ಮಾಡಬೇಡಿ, ಅವರ ವಿರುದ್ಧ ಎಫ್ ಐ ಆರ್ ಹಾಕಬೇಡಿ ಅನ್ನೋದನ್ನು ಇದೇ ಸಿ ಎಂ ಹಾಗೆ ಮಂತ್ರಿಗಳು ಹೇಳಿದ್ರಂತೆ. ಅದನ್ನು ಕೇಳದೆ ಈ ಮಂತ್ರಿಗಳು ಹೇಳಿದ್ದ ಎಲ್ಲ ಕೇಸುಗಳಿಗೂ ಎಫ್ ಐ ಆರ್ ಹಾಕಿ ಅಂತ ಹೇಳಿಬಿಟ್ಟು ಕಮಿಷನರ್ ಹೇಳಿದ್ರು. ಅದರ ಚಾರ್ಜ್ ಶೀಟ್ ಕೂಡ ಕೋರ್ಟ್ಗೆ ಈಗಾಗಲೇ ಸಬ್ಮಿಟ್ ಆಗಿದೆ. ಅದಕ್ಕೆ ಅವರನ್ನೂ ಸೇರಿಸಿ ಈಗ ಅಮಾನತು ಮಾಡಿದ್ದಾರೆ ಅನ್ನೋ ಮಾತುಗಳು ಬರ್ತಾ ಇವೆ. ಅದೆಷ್ಟು ನಿಜ ಅನ್ನೋದು ಇನ್ನೂ ಗೊತ್ತಿಲ್ಲ. ಅದೇನಾದರೂ ನಿಜ ಅನ್ನೋದು ನಮಗೆ ಗೊತ್ತಾದರೆ ಆ ನಾಲ್ಕು ಕೇಸುಗಳು ಯಾವುವು ಅನ್ನೋದು ನಮ್ಮ ಬಳಿ ಡೀಟೇಲ್ಸ್ ಇದೆ, ಅದನ್ನು ನಿಮ್ಮ ಮುಂದೆ ತಗೊಂಡು ಬರ್ತೀವಿ. ಅದೇನೇ ಆದರೂ ರಾಜೀನಾಮೆಯನ್ನು ಕೊಡಿ ಅಂತ ಯಾರು ಕೇಳಬೇಡಿ, ಯಾಕಂದರೆ ಅವ್ರು ಯಾರು ಮಾನ ಮರ್ಯಾದೆ ಇರೋರಲ್ಲ, ರಾಜೀನಾಮೆಯನ್ನು ಮೊದಲೇ ಕೊಡಲ್ಲ. ತಪ್ಪನ್ನು ಮಾಡಿದ್ದೀವಿ ಅನ್ನೋದನ್ನೇ ಒಪ್ಪಿಕೊಳ್ಳಿ ಅಂತ ಕೇಳಬೇಡಿ, ಯಾಕಂದರೆ ಅವ್ರು ಯಾರೂ ಒಪ್ಪಿಕೊಳ್ಳಲ್ಲ. ಅವರ ಮನೆಗಳಲ್ಲಿ ಹೆಣ ಬಿದ್ದಾಗ ಅವರೆಲ್ಲ ಅದೆಂಥ ದೊಡ್ಡ ತಪ್ಪನ್ನು ಮಾಡಿದ್ರು ಅನ್ನೋದು ಗೊತ್ತಾಗತ್ತೆ. ಆದರೂ ರಕ್ತದ ಕೈಯಲ್ಲಿ ಊಟ ಆದರೂ ಹೇಗ್ರಿ ಮಾಡ್ತಾರೆ? ಪಾಪ ಅನ್ನೋದು, ಪಾಪ ಪ್ರಜ್ಞೆ ಅನ್ನೋದಾದರೂ ಇವರನ್ನು ಕಾಡಲ್ವಾ? ರಾತ್ರಿ ನಿದ್ರೆ ಹೇಗ್ರಿ ಬರುತ್ತೆ? ಇನ್ನು ಇದನ್ನೆಲ್ಲ ನೋಡ್ತಾ ಇದ್ರೆ siddaramaiah ಸರ್ವಾಧಿಕಾರಿ ಅನ್ನೋ ಥರ ಆಡ್ತಾ ಇಲ್ವಾ ಹೇಳ್ರಿ? ಇದಕ್ಕೆ ನಾನು ಹೇಳಿದ್ದು siddaramaiah ಸರ್ವಾಧಿಕಾರಿ ಅಂತ.
ಇನ್ನು ಯೋಗಿ ಆದಿತ್ಯನಾಥ್ ಅವರಿಗೆ ಹೋಲಿಕೆಯನ್ನ ಮಾಡಿಕೊಳ್ತಾ ಇರೋ ಒದ್ದೆರಾಮಯ್ಯ ಅದಕ್ಕೆ ಯೋಗ್ಯತೆ ಆದರೂ ಇವರಿಗೆ ಇದೆಯಾ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಜೊತೆಗೆ D K Shivakumar R C B franchise ತಗೊಂಡು ಏನು ಮಾಡೋ ಯೋಚನೆಯಲ್ಲಿದ್ರು ಅನ್ನೋದನ್ನು ಸ್ವಲ್ಪ ತಿಳಿಸಿ. ಎಲ್ಲವನ್ನು ಕಮೆಂಟ್ಸಲ್ಲೇ ತಿಳಿಸಿ. ಇದು ಗೆಳೆಯರೆ, ಕಳ್ಳ ಮಳ್ಳ ಸುಳ್ಳ ರಾಜ್ಯದಲ್ಲಿ ಮಾಡಬಾರದ ಎಡವಟ್ಟು ಮಾಡಿ ಈಗ ನಮಗೇನು ಗೊತ್ತೇ ಅಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡಬೇಕು, ಅಲ್ಲಿ ಯೋಗಿ ಕೊಟ್ಟಿದ್ರ modi ಕೊಟ್ಟಿದ್ರ ಅಂತ ಕೇಳ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.